ಸಾಲುಮರಗಳ ಸೊಣ್ಣೂರು ಎಂದೇ ಪ್ರಖ್ಯಾತಿ ಪಡೆದಿರುವ ಸೊಣ್ಣೂರು ಗ್ರಾಮದ ರಸ್ತೆ ಬದಿಯಲ್ಲಿ ಬೆಳೆದಿದ್ದಂಥ ಬೃಹದಾಕಾರವಾದ ಮರಗಳು ಇಂದು ಅರಣ್ಯ ಇಲಾಖೆಯ ಅಧಿಕಾರಿಗಳು ಅವೈಜ್ಞಾನಿಕ ಅನುಮತಿಯಿಂದಾಗಿ ಮರಗಳ ಮಾರಣ ಹೋಮವಾಗಿದೆ ಎಂದು ಸೊಣ್ಣೂರು ಗ್ರಾಮಸ್ಥರು ಅರಣ್ಯ ಇಲಾಖೆಯ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಈ ಬಗ್ಗೆ ಗ್ರಾಮಸ್ಥರು ಅರಣ್ಯ ಅಧಿಕಾರಿಗಳು ಅವೈಜ್ಞಾನಿಕವಾಗಿ ಸ್ಥಳ ಮಾಜರು ಮಾಡದೆ ಅನುಮತಿಯನ್ನ ನೀಡಿದ್ದು, ಅದು ಕಳೆದ 2024ರಲ್ಲಿ ಕೆಳಗೆ ಉರುಳಿದ ಮರಗಳಿಗೆ ನೀಡಿದ್ದ ಅನುಮತಿಯನ್ನ ಈಗ ಬಳಸಿಕೊಂಡು ರಾತ್ರೋರಾತ್ರಿ ಮರಗಳ ಮಾರಣ ಹೋಮ ಮಾಡ್ತಾ ಇದ್ದಾರೆ. ನಮ್ಮ ಜಮೀನುಗಳ ಬದಿಯಲ್ಲಿ ಮರಗಳು ಇದ್ದು ನಾವು ಎಲ್ಲ ರೀತಿಯ ಬೆಳೆಗಳನ್ನು ಬೆಳೆಯುತ್ತಿದ್ದೇವೆ. ಗ್ರಾಮದ ಯಾರಿಗೂ ಇದರಿಂದ ಸಮಸ್ಯೆ ಇಲ್ಲ. ಇನ್ನು ಪಾದಚಾರಿಗಳಿಗೆ, ಪ್ರಾಣಿ ಪಕ್ಷಿಗಳಿಗೆ ಅನುಕೂಲವಾಗುವುದರ ಜೊತೆಗೆ ಉತ್ತಮ ಮಳೆ ಬೆಳೆ ಆಮ್ಲಜನಕ ಸಿಗಲು ಸಹಕಾರಿಯಾಗಿದ್ದು, ಇಂತಹ ಮರಗಳನ್ನು ಕಡಿದು ಪರಿಸರವನ್ನು ನಾಶ ಮಾಡ್ತಿರೋದು ಅಕ್ಷಮ್ಯ ಅಪರಾಧ. ಆದ್ದರಿಂದ ಈ ಬಗ್ಗೆ ಸಂಬಂಧಪಟ್ಟಂತ ಅರಣ್ಯ ಅಧಿಕಾರಿಗಳು ಪೊಲೀಸ್ ಇಲಾಖೆಗೆ ದೂರು ನೀಡಿದ್ದು ಮರಗಳನ್ನು ನಾಶಪಡಿಸುವವರ ಮೇಲೆ ಕ್ರಮವನ್ನು ತೆಗೆದುಕೊಳ್ಳಬೇಕು. ಇಲ್ಲವಾದಲ್ಲಿ ಅರಣ್ಯ ಇಲಾಖೆಯ ಮುಂದೆ ಗ್ರಾಮಸ್ಥರೆಲ್ಲರೂ ಸೇರಿ ಹೋರಾಟವನ್ನು ಮಾಡಲಾಗುವುದು ಎಂದು ತಿಳಿಸಿದರು.
ಸಾಲು ಮರದ ಸೊಣ್ಣೂರು ಅಂತ ಹೆಸರಿದೆ. ಒಳ್ಳೆ ಮರಗಳು. ಈ ಸಿದ್ದನಹಳ್ಳಿ ವೆಂಕಟಪ್ಪ ಅಂತೇಳಿ ಫಾರೆಸ್ಟ್ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡ್ತಾ ಇದ್ದ ಯಪ್ಪ. ಆ ಯಪ್ಪ ತುಂಬ ಬೆಳೆಸಿ ನಮ್ಮ ಕೆರೆಯಿಂದ ನೀರು ತೊಗೊಂಬಂದು ಒಂದೊಂದು ಮರ ಕಟ್ಟಿ ಪಾಪ ಅದನ್ನ ಸೈಕಲಲ್ಲಿ ಇಟ್ಕೊಂಡು ಗಡಿಗೆ ಕಟ್ಕೊಂಡು ಗಡಿಗೆಲಾಗ ನೀರು ತಂದು ಬೆಳೆಸ್ದ. ಪಕ್ಕದಲ್ಲಿ ನಾವೆಲ್ಲರೂ ಸೇರಿ ಕಾಪಾಡ್ಕೊಂಡ್ವಿ ಮರಗಳನ್ನ. ಪಕ್ಕದಲ್ಲಿ ನಮ್ಮದು ಜಮೀನಿದೆ, ತೋಟ ಇದೆ. ನಾವು ಹೊಡೆಯೋಕ್ಕೇನು ಪರ್ಮಿಷನ್ ಕೇಳಿಲ್ಲ. ತೋಟ ಬೆಳೆಯೋದು, ರಾಗಿ ಬೆಳೆಯೋದಕ್ಕೇನು ತೊಂದರೆ ಇಲ್ಲ. ನಮ್ಮಲ್ಲಿ ಮರಗಳಿದೆ, ಏನು ಪನ್ನೀರ್ ಮರ ಇದೆ, ಮಾವಿನ ಮರ ಇದೆ, ಅವೆಲ್ಲ ಈ ಮರದ ಕೆಳಗಡೆ ಕಾಯಿ ಬಿಡ್ತದೆ. ರಾಗಿ ಇಲ್ಲ ಹಾಕಿದ್ರು ರಾಗಿ ಬೆಳಿಬೋದು, ಏನು ತೊಂದರೆ ಇಲ್ಲ. ಇದು ಫಾರೆಸ್ಟ್ರವರು ಅನಾವಶ್ಯಕವಾಗಿ ಇದನ್ನ ಒಣಗಿರೋ ಮರಕ್ಕೆ ಅವ್ರು ಪರ್ಮಿಷನ್ ಕೊಡ್ಬೇಕು. ಹಸಿ ಮರಕ್ಕೆ ದಯವಿಟ್ಟು ಇವರು ನೋಡದೆ ಎಲ್ಲೋ ಕೂತ್ಕೊಂಡು ಪರ್ಮಿಷನ್ ಕೊಡೋದು, ಒಂದು ಮರ ಹೊಡೆಯೋದು. ಒಂದು ಮರ ಎಷ್ಟಕ್ಕೆ ಉಪಯೋಗ ಆಗುತ್ತೆ ಅಂತಂದ್ರೆ, ನಮ್ಮಲ್ಲಿ ನಾವು ಬದುಕಬೇಕು, ಜೀವನ ಮಾಡ್ಬೇಕು, ಇನ್ನೊಂದು 10 ವರ್ಷ ಆಯುಸ್ ಬರಬೇಕು ಅಂದ್ರೆ ನಮ್ಗೆ ಮರದ ಗಾಳಿ, ಮರ ಆಮ್ಲಜನಕ ಇರ್ತಕ್ಕಂಥದ್ದು ಅದು ಕೊಡ್ತೈತೆ ನಮಗೆ. ಅಕ್ಕಪಕ್ಕ ಪರಿಸರ ಕಾಪಾಡ್ಕೊಳ್ಬೇಕಂದ್ರೆ ಮರ ಇರಬೇಕು. ಅದಿಲ್ಲದೆ ಹೋದವಾಗ ಈ ಥರ ಎಲ್ಲ ಫಾರೆಸ್ಟ್ ಅನಾವಶ್ಯಕವಾಗಿ ಪರ್ಮಿಷನ್ ಕೊಟ್ಟು ಒಡೆಸೋದು ತಪ್ಪು. ಅದರಲ್ಲಿ ಒಡೆಸಿದ್ದು 2024ರಲ್ಲಿ ಹೊಡೆದಿರೋದು. 24ರಲ್ಲಿ ಒಂದು ಮರ ಬಿದ್ದಿತ್ತು. ಆಗ ಅದನ್ನ ಆಕ್ಷನ್ ಹಾಕಿದ್ರು, ಇನ್ನೊಬ್ರು ಮಾರ್ಕೊಂಡ್ರೋ ಗೊತ್ತಿಲ್ಲ. ಆ ಮರಕ್ಕೆ ಕೊಟ್ಟಿರೋ ಪರ್ಮಿಷನ್ ಇವತ್ತು ಅದೇ ಪರ್ಮಿಷನ್ ಇಟ್ಕೊಂಡು ಈ ಮರಗಳನ್ನೆಲ್ಲ ಕಡ್ದು ಈ ತರ ಅಧ್ವಾನ ಮಾಡಿದ್ದಾರೆ. ಮರ ಬೆಳೆಸೋದು ತುಂಬಾ ಕಷ್ಟ ಇದೆ. ಯಾಕಂದ್ರೆ ಒಂದು ಮರ ಸರ್ಕಾರದ ಸುಪ್ರೀಂ ಕೋರ್ಟ್ ಆದೇಶದ ಪ್ರಕಾರವಾಗಿ ಒಂದು ಮರ ಕಡಿಬೇಕು ಅಂತಂದ್ರೆ 8 ಮರ ಬೆಳೆಸ್ಬೇಕು. ನಾವು 8 ಮರ ಬೆಳೆಸ್ಬೇಕು, 8-10 ಮರ ಬೆಳೆಸ್ಬೇಕು. ಅದಿಲ್ದೇನೆ ವರ್ಷ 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 ಒಂದೊಂದೇ ಒಂದೊಂದೇ. ಇವಾಗ ನೋಡಿ, ಈ ಜಮೀನುಗಳಲ್ಲೆಲ್ಲ ಯಾವ ತರ ಇದೆ, ಅಲ್ಲಿ ಯಾವ ತರ ಇದೆ, ವರ್ಷ ವರ್ಷನೂ ಒಂದು ಎರಡು ಮರ, ಒಂದು ಎರಡು ಮರ, ಒಂದು ಎರಡು ಮರ ಈ ತರ ಅಂತ ತೆಗಿತಾ ಇದ್ದಾರೆ. ಇದು ತೆಗಿಯೋದು ತುಂಬಾ ಅನ್ಯಾಯ. ಇದು ಬೆಳೆಗೆ ತೊಂದರೆ ಕೊಡಲ್ಲ.
ಈಗ ಎಕ್ಸಾಂಪಲ್ ಇಲ್ಲೇ ನೋಡ್ಕೊಳ್ಳಿ, ಇಲ್ಲೊಂದ್ಸರಿ ನೋಡ್ಕೊಳ್ಳಿ, ಅಲ್ಲಿ ಪನ್ನೀರ್ ಮರ ಇದೆ, ತುಂಬಾ ಕಾಯಿ ಇದೆ. ಅದ್ರ ಕೆಳಗಡೆನೆ ಮರ, ಮರದ ಕೆಳಗೇನೆ ಇದೆ. ಈ ಕಡೆ ಮಾವಿನ ಮರ ಇದೆ, ಅದು ಕಾಯಿ ಬಿಟ್ಟಿದೆ. ಇವೆಲ್ಲ ಬಿಡದಿದ್ದು ರಾಗಿಗೆ ಎಲ್ರಿಗೂ ಗೊತ್ತಿರೋಂಥ ವಿಷಯ. ದಯವಿಟ್ಟು ಈ ಮರಗಳನ್ನ ಒಡೆಯೋದು, ಈ ಮರಗಳನ್ನ ಒಡೆದು ಮರಣಹೋಮ ಮಾಡೋದು ತುಂಬಾ ತಪ್ಪಾಗ್ತೈತೆ. ಇದನ್ನ ದಯವಿಟ್ಟು ಸರ್ಕಾರದ ತಾಲೂಕು ಇವರು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಆಗಲಿ, ಡಿಸ್ಟಿಕ್ ಫಾರೆಸ್ಟ್, ಸ್ಟೇಟ್ ಫಾರೆಸ್ಟ್ ಆಗಲಿ ಇದನ್ನ ಕಾಪಾಡಬೇಕು.
ಏನಾದ್ರು.